ಕೊಡಿ. ನಿಮ್ಮ ಪರವಾಗಿ ಮಾತಾಡ್ತೀನಿ. ನಿಮ್ಮ ಮಾತೆ ನಾನು ಮಾತಾಡ್ತೀನಿ. ನಿಮ್ಮ ಮಾತೆ ನಾನು ಮಾತಾಡ್ತೀನಿ. ನಿಮ್ಮ ಮಾತೆ ನಾನು ಮಾತಾಡ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎರಡೇ ನಿಮಿಷ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಪ್ಲೀಸ್, ಮಾತಾಡೋದಕ್ಕೆ ಅವಕಾಶ ಕೊಡಿ. ಒಂದೇ ನಿಮಿಷ.
ಮೇಡಮ್, ಬನ್ನಿ ಮೇಡಮ್ ಈ ಕಡೆ. Madam, police
ಒಂದೇ ನಿಮಿಷ, ಪ್ಲೀಸ್ ಪ್ಲೀಸ್, ಮಾತಾಡೋದಕ್ಕೆ ಅವಕಾಶ ಕೊಡಿ. ಒಂದೇ ನಿಮಿಷ.
ಮೇಡಮ್, ಬನ್ನಿ ಮೇಡಮ್ ಈ ಕಡೆ. ಮೇಡಮ್, ಪೊಲೀಸ್ ಮಾತಾಡ್ಲಿ, ಏನಿಲ್ಲ.
ಒಂದೇ ನಿಮಿಷ.
ಆ ಕೇಳೋ ರೀತಿ ನ್ಯಾಯವಾಗಿದೆ.
ಈಗ ಒಂದು ಮಾಹಿತಿ ಕೊಡ್ಬೇಕು ಮೇಡಮ್ ಅವ್ರಿಗೆ. ದಯವಿಟ್ಟು ಯಾರು ಗುಂಪು ಸೇರ್ಬೇಕು ಒಂದು ದಯವಿಟ್ಟು ಪ್ಲೀಸ್. ಗೊತ್ತಿದೆ, ಗೊತ್ತಿದೆ, ನಾನು ಮಾತಾಡ್ತೀನಿ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಎಲ್ಲ ಸರಿ ಹೋಗುತ್ತೆ.
ಯಾರು ಅಳ್ಬೇಡಿ, ದಯವಿಟ್ಟು.
ಒಂದೇ ನಿಮಿಷ.
ಏನು?
ಮೇಡಮ್ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಮಾತಾಡಬೇಕಾಗಿದೆ.
ಮೇಡಮ್ ಹೇಳ್ತಿದಾರಲ್ವಾ, ನಾನಿದ್ದೀನಿ ನಾನಿದ್ದೀನಿ ಅಂತಿದ್ದಾರೆ. ದಯವಿಟ್ಟು ಯಾರು ಅಳ್ಬೇಡಿ. ತುಂಬಾ ಜನ ಅಳ್ತಿದ್ದೀರಾ, ಆವೇಶಕ್ಕೊಳಗಾಗ್ತಿದ್ದೀರಾ. ಯಾರು ಏನು ಆಗಲ್ಲ, ಏನು ಆಗಲ್ಲ, ಸುಮ್ಮನಿರಿ. ದಯವಿಟ್ಟು ಈಗ ಸರ್ ಮಾತಾಡ್ತಾರೆ, ದಯವಿಟ್ಟು ಕೇಳಿ. ನಾವು ಎಲ್ಲದಕ್ಕೂ ಸ್ಪಂದಿಸ್ಬೇಕು. ದಯವಿಟ್ಟು ಇರಿ.
ಒಂದೇ ಒಂದು ನಿಮಿಷ ಮೇಡಮ್, ಪ್ಲೀಸ್. ಇವ್ರು ಎಷ್ಟು ಕಣ್ಣೀರು ಒರೆಸ್ತಾ ಇದ್ದಾರೆ ಅಂತಂದ್ರೆ, ತಾಯಿ ಅಂತ ಹೇಳ್ತಾ ಇದ್ದೀನಿ. MDH ಇಷ್ಟು ಬಿಟ್ಬಿಡಿ ಮೇಡಮ್. ಮೊನ್ನೆ 4 ದಿನದ ಕೆಳಗಡೆ ಬಂದ್ರಲ್ಲ ಮೇಡಮ್, ಒಂದ್ ನಿಮಿಷ, 4 ದಿನದ ಕೆಳಗಡೆ ಬಂದ್ರಲ್ಲ ಮೇಡಮ್, ಒಂದು ಡಾಟಾ ಕಂಪ್ಯೂಟರ್ನಲ್ಲಿ ಸಿಸ್ಟಮ್ನಲ್ಲಿ ಇರುವಂತ ತೆಗೆದು ಕೊಡೋದಕ್ಕೆ 3 ದಿನ ಬೇಕಾ ಮೇಡಮ್? ಒಂದು ಕಂಪ್ಯೂಟರ್, ನಮಗೆಲ್ಲ ಕಂಪ್ಯೂಟರ್ ಬರುತ್ತೆ ಮೇಡಮ್, ಒಂದು ಡಾಟಾ ತಂದ್ಕೊಡೋದಕ್ಕೆ ಬೇಕಾ ಮೇಡಮ್? 10ನೇ ತಾರೀಕು ಬೇಕಾ ಮೇಡಮ್ ಇವ್ರಿಗೆ? ಡಾಟಾಸ್ ಇಲ್ದಾನೆ ಇವ್ರು ಸ್ಯಾಲ್ರೀಸ್ ಮಾಡ್ತಾ ಇದಾರೆ ಮೇಡಮ್ ನಮ್ಗೆ.
ವಿತಿನ್ 5 ನಿಮಿಷದಲ್ಲಿ ನಮ್ಗೆ ಈಗ ಒಂದು ವರ್ಷದ ಡೆಲಿವರಿ ರಿಪೋರ್ಟ್ ನಮಗೆ 5 ನಿಮಿಷದಲ್ಲಿ ಬೇಕು ಅಂತಾರೆ. 3 ವರ್ಷದ ರಿಪೋರ್ಟ್ 2 ನಿಮಿಷದಲ್ಲಿ ಬೇಕು ಅಂತಾರೆ. ನಮಗಂತೂ ಮೇಡಮ್ ಅದು.
ಮೇಡಮ್, DH ಆಫೀಸಿಂದ ಕಾಲ್ ಮಾಡ್ತಾರೆ ಮೇಡಮ್. ಮೇಡಮ್, DH ಆಫೀಸಿಂದ ಕಾಲ್ ಮಾಡ್ತಾರೆ. ಆ ಕಾಲ್ ಗಂಟೆ ಕೊಡ್ತೀನಿ, 2016ರಿಂದ ಎಷ್ಟು ಡೆತ್ ಆಗಿದ್ದಾವೆ ರಿಪೋರ್ಟ್ಸ್ ಕೊಡಿ 5 ನಿಮಿಷದಲ್ಲಿ ಅಂತಾರೆ ಮೇಡಮ್. ನಾವು ಕೊಡ್ತೀವಿ ಮೇಡಮ್, ನಮ್ಮ ಡಾಟಾ ಕಲೆಕ್ಷನ್ ಆಯ್ತಪ್ಪ.
ಸಿಸ್ಟರ್, ಸ್ವಲ್ಪ ಕೂತ್ಕೊಳ್ರಿ.
ಮೇಡಮ್, ಆಕ್ಸಿಸ್ ಬ್ಯಾಂಕ್ ಅವ್ರು ಈಗ ಒಂದು ನಿಮಿಷ, ಆಕ್ಸಿಸ್ ಬ್ಯಾಂಕ್ ಅವ್ರ ಅಕೌಂಟ್ ಚೇಂಜ್ ಮಾಡಿಸಿ ಸತ್ತಾಗ ವಿಮೆ ಕೊಡ್ತೀನಿ ಅಂತ ಹೇಳಿದಾರೆ ಮೇಡಮ್. ಆವಾಗ ಹೇಳಿ ಮೇಡಮ್, ನಾವೆಲ್ಲ ಸತ್ತೋಗ್ತೀವಿ, ಫ್ಯಾಮಿಲಿ ವಿಮೆ ಕೊಡಿ ಮೇಡಮ್, ಅಷ್ಟೇ ಮೇಡಮ್. ಬದುಕಿದಾಗ ವಿಮೆ ಹಾಕಿ ಮೇಡಮ್. ಈ ಬದುಕಿದಾಗ ಬೆಲೆ ಕೊಡಲ್ಲ ಸತ್ತಾಗ ವಿಮೆ ಎಲ್ಲರೂ ಇಲ್ಲೇ ಸಾಕು ಸಾಕು ಅವಾಗ ವಿಮೆ ಕೊಡಿ ಮೇಡಮ್, ಅವಾಗ ವಿಮೆ ಕೊಡಿ ಮೇಡಮ್.
ದಯವಿಟ್ಟು, ದಯವಿಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, 2 ನಿಮಿಷ ನನಗೆ ಅವಕಾಶ ಕೊಡಿ. 2 ನಿಮಿಷ ಅವಕಾಶ.
ಕೋವಿಡ್ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನೂ ಲೆಕ್ಕಿಸದೆ ಸಾರ್ವಜನಿಕರ ಸೇವೆ ಮಾಡಿ ಸರ್ಕಾರದ ಗೌರವವನ್ನು ಕಾಪಾಡಿದಂತ ಈ ಹೆಣ್ಣು ಮಕ್ಕಳ, ಸ್ಟಾಫ್ ನರ್ಸ್ಗಳ ಆ ಒಂದು ಜೀವಕ್ಕೂ ಕೂಡ ಬೆಲೆ ಇಲ್ಲ. ಅವರ ಗೌರವ ಕೊಡದೇನೆ ರಾತ್ರಿ ಎಲ್ಲ ಪೂರ್ತಿ ಪಾಪ ನೋಡಿ ಎಷ್ಟು ಜನ ಹೆಣ್ಮಕ್ಳು ತಮ್ಮ ಗಂಡ, ಮಕ್ಕಳು, ಸಂಸಾರ ಎಲ್ಲವನ್ನು ಕೂಡ ಬಿಟ್ಟು ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಉಪವಾಸವನ್ನ ಮಾಡ್ತಾ ಇದ್ದಾರೆ. ಅಹೋರಾತ್ರಿ ಧರಣಿ ಮಾಡಿದ್ರು ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಇನ್ಯಾರಿಗೋಸ್ಕರ ಈ ಸರ್ಕಾರಗಳನ್ನ ನಡೆಸಬೇಕು? ದಯಮಾಡಿ ರಾಜ್ಯ ಸರ್ಕಾರ, ಕೋವಿಡ್ ಸಂದರ್ಭದಲ್ಲಿ ನೀವು ಕಾಯಮ್ಮ ರೆಗ್ಯುಲರ್ ಕಾಂಟ್ರಾಕ್ಟ್ ಆಗಿ ಕೆಲಸ ಮಾಡಬೇಡಿ ಅಂತೇಳಿ ಯಾರು ಕೂಡ ಹೇಳಿಲ್ಲ. ಇವತ್ತು ಒಬ್ಬ ಡಾಕ್ಟರ್ ಮಾಡೋಕ್ಕಿಂತ ಹೆಚ್ಚಿನ ಕೆಲಸಗಳನ್ನ ಈ ನಮ್ಮ ಮಹಿಳಾ ಸಿಬ್ಬಂದಿಗಳು ಮಾಡಿದ್ದಾರೆ. ಇವರ ಕೆಲಸಕ್ಕೆ ಬೆಲೆ ಕಟ್ಟಕ್ ಆಗದೇ ಇಲ್ಲ. ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಕೇವಲ ಸರಿಸಮಾನ ವೇತನ ಅಷ್ಟೇ ಕೇಳ್ತಾ ಇದ್ದಾರೆ. ದಯಮಾಡಿ ರಾಜ್ಯ ಸರ್ಕಾರ ತುರ್ತಾಗಿ ಇವರಿಗೆ ಸರಿಸಮಾನ ವೇತನವನ್ನ ಕೊಡಬೇಕು ಅಂತೇಳಿ Vvoice ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇನೆ.
ಜೀತ ಪದ್ಧತಿ ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ಇವತ್ತು 4 ದಿನ ಹಂತದ ಹೋರಾಟ ತಲುಪಿದೆ. ಈ ಹೋರಾಟನ ಬೆಂಬಲಿಸಿ ಇವತ್ತು ಮಂಡ್ಯ ಜಿಲ್ಲೆಯಿಂದ ಸಹೋದರ ನಂಜುಂಡಮರಿ ಅವರು ಬಂದು ನಿಮಗೆ ಬೆಂಬಲ ಕೊಟ್ಟಿದ್ದಾರೆ. ನಿಮ್ಮ ಹೋರಾಟ ಖಂಡಿತ ಯಶಸ್ವಿ ಆಗುತ್ತೆ.
ಅದೇ ರೀತಿ ಮೋಹನ್ ಅಧ್ಯಕ್ಷರು ಮಂಡ್ಯ ಜಿಲ್ಲೆ, ಅವರು ಕೂಡ ನಿಮ್ಮ ಹೋರಾಟವನ್ನು ಬೆಂಬಲಿಸಿ ಬಂದಿದ್ದಾರೆ. ಮತ್ತು ಅವರು ಧರ್ಮಪತ್ನಿ ಕೂಡ ಈ ಹೋರಾಟದಲ್ಲಿದ್ದಾರೆ. ಅದು ಒಂದು ವಿಶೇಷ. ಮೋಹನ್ ಇದಾರ? ಇಲ್ಲಿ ಬಂದಿದ್ದಾರಾ? ಇದಾರೆ ಇಲ್ಲಿಗ? ಯಾರಮ್ಮ ನಿಂತ್ಕೊಳ್ರಮ್ಮ ಇವ್ರ ಮಿಸಸ್ ಅಲ್ಲಿ ನೋಡ್ರಿ. ಅವರ ಧರ್ಮಪತ್ನಿಯವರು ಈ ಹೋರಾಟದಲ್ಲಿದ್ದಾರೆ. ಅವರ ಮೋಹನ್ ಅವರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹೋದರ ನಂಜುಂಡಿ ಇದ್ದಾರೆ. ನಾನು ನಿಮ್ ಜೊತೆಲಿದ್ದೀನಿ, ಲಕ್ಷ್ಮಿ ಇದ್ದಾರೆ. ಅಂದ್ರೆ ನಿಮ್ಮ ಹೋರಾಟ ಯಶಸ್ವಿ ಆಗುತ್ತೆ ಅಂತ ಇದರ ಅರ್ಥ. ಮತ್ತೆ ಹೋರಾಟ ಯಶಸ್ವಿ ಆಗುವಂತ ನಾವು ನಿಮ್ ಜೊತೆಲಿ ಇರ್ತೀವಿ ಅಂತೇಳಿ ಭರವಸೆಯನ್ನು ಕೊಡ್ತೇನೆ. ನಾನು ನನ್ನ 40 ವರ್ಷದ ಚಳುವಳಿಯ ಅನುಭವದಲ್ಲಿ ಈ ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳು ಇವತ್ತಿನ ಹೋರಾಟ ನಿಮ್ಮ ಬದುಕನ್ನ ನೀವೇ ರೂಪಿಸ್ಕೊಳ್ಳಿಕ್ಕೋಸ್ಕರ ಮಾಡಿರ್ತಕ್ಕಂಥ ಹೋರಾಟ. ಈ ಹೋರಾಟದಲ್ಲಿ ನೀವು ಯಶಸ್ವಿ ಆಗ್ತೀರಾ. ನೀವು ಹೋರಾಟವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘರ್ಷದ ಹಾದಿಯಲ್ಲಿ ಹೋದಾಗ ಮಾತ್ರ ಯಶಸ್ವಿಯಾಗುತ್ತೆ.
ಕೂಡ ಹೋರಾಟಗಳಂತ ಬಂದಾಗ, ನ್ಯಾಯ ಅಂತ ಬಂದಾಗ, ಅದು ಯಾವುದೇ ಆಗಿರ್ಲಿ, ನಾವೆಲ್ಲ ಮನುಷ್ಯರಾಗಿ ಒಂದ್ ಕಡೆ ನಿಂತು ನಮ್ಮ ಹಕ್ಕುಗಳನ್ನ ಪಡೆಯುವ ದಿಕ್ಕಿನಲ್ಲಿ ನಮ್ಮ ಆಲೋಚನೆ ಇರಲಿ ಅಂತ ಹೇಳ್ತಾ, ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ಸ್ಮರಿಸುತ್ತಾ ನನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಅನ್ಸುತ್ತಾ ನಮ್ಮ ಮಾತು ಮುಗಿಸ್ತೀನಿ. ಜೈ ಭೀಮ್.
ದುಡಿಯುತ್ತಿದ್ದೇವೆ ಸ್ವಾಮಿ, ದುಡಿಯುತ್ತಿದ್ದೇವೆ, ಹಗಲಿರಲು ನಾವು ದುಡಿಯುತ್ತಿದ್ದೇವೆ. ಸಾಕೆ ಸಾಕೆ ಸಂಬಳ ಸಾಕೆ, ನೀನು ಕೊಡುವ ಸಂಬಳ ಸಾಕೆ.
ಶಿವರಾತ್ರಿ ಹಬ್ಬವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರೇ, ಯಾಕೆಂದ್ರೆ ಇವತ್ತು ನಾವೆಲ್ಲರೂ ಕೇಳಿದ್ವಿ, ಒಂದು ಹೆಣ್ಣನ್ನ ಭಾರತ ಅಂಬೆಗೆ ಹೋಲಿಸ್ತಾರೆ. ಆ ಒಂದು ಹೆಣ್ಣಿನ ಚಿತ್ರವನ್ನ ದಿನನಿತ್ಯ ಪೂಜೆ ಮಾಡ್ತೀರಿ. ಆ ಫೋಟೋಗೋಸ್ಕರ ಬಡಿದಾಟ ಹೊಡೆದಾಟ ಎಲ್ಲವನ್ನು ಕೂಡ ನೋಡಿದ್ವಿ. ಮೊನ್ನೆ ಒಂದು ನಮ್ಮ ಆರೋಗ್ಯ ಮಂತ್ರಿಗಳ ಒಂದು ಹೇಳಿಕೆಯನ್ನ ಕೇಳಿದೆ. NHM ಅಂತಕ್ಕಂಥ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ, ನಮ್ಮ ರಾಜ್ಯ ಸರ್ಕಾರದಲ್ಲ, ಅದು ಪಾಲಿಸಿ ಮ್ಯಾಟರ್ ಆಗುತ್ತೆ. ನಮ್ಗೆ ಕೇಂದ್ರ ಸರ್ಕಾರದಿಂದ ಅವರು ನಿಯಮಗಳನ್ನು ರೂಪಿಸಿದ್ರೆ ಮಾತ್ರ ಫಾಲೋ ಮಾಡಕ್ಕಾಗುತ್ತೆ, ನಮ್ದು ಒಂದು ಪಾಲಿದೆ ಇದರಲ್ಲಿ ಅಂತ ಹೇಳುದು. ನಾನು ಈ ರಾಜ್ಯ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡೋದೇನಪ್ಪಾ ಅಂದ್ರೆ, ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಹಿಳೆಯರು ಕೂಡ ಗುಜರಾತ್, ಉತ್ತರ ಪ್ರದೇಶನ, ಆಂಧ್ರ ಪ್ರದೇಶನ ಅಲ್ಲ ಕಣ್ರಿ, ನಿಮ್ಗೆ ಮತದಾನ ಮಾಡಿರ್ತಕ್ಕಂಥ ಅಪ್ಪಟ ಕನ್ನಡಿಗ ಹೆಣ್ಮಕ್ಳು ಇಲ್ಲಿ ಬಂದು ಉಪವಾಸ ಮಾಡ್ತಾ ಇರೋದು.
ಇವತ್ತು ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ, ಏನಂತ ಹೇಳ್ತಾ ಇದ್ದಾರೆ? ಸಾವಿತ್ರಿಬಾಯಿ ಫುಲೆ ಅವರು ಏನು ಮಹಿಳೆಯವರು ಮುಖ್ಯವಾಹಿನಿಗೆ ಬರಬೇಕು ಅಂತ ಹೇಳಿ ನೀವೆಲ್ಲ ಕೂಡ ವಿದ್ಯಾಭ್ಯಾಸವನ್ನ ನಡೆಸಿದ್ರು. ಇಡೀ ಸಮಾಜ ಬದಲಾಗಬೇಕು ಅಂದ್ರೆ ಮಹಿಳೆಯರಿಗೆ ಸರಿ ಸಮಾನ ಅವಕಾಶ ಸಿಗ್ಬೇಕು. ಅವ್ರಿಗೆ ಸರಿ ಸಮಾನ ಅವಕಾಶ ಸಿಗ್ಲಿಲ್ಲ ಅಂದ್ರೆ, ಮಹಿಳೆಯರು ಸಿಕ್ಕಂತ ಅವಕಾಶ ನನ್ ಕೈಲಿ ಕೊಡ್ಸಕ್ಕಾಗಲ್ಲ ಅಂದ್ರೆ ನಾನು ಮಂತ್ರಿ ಸ್ಥಾನ ಬಿಟ್ಟು ಹೋಗ್ತೀನಿ ಅಂತೇಳಿ ಭಾರತದ ಪ್ರಪ್ರಥಮ ಪುರುಷ ಯಾರಾದ್ರೂ ಮಹಿಳೆ ಪರವಾಗಿ ಒಂದು ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟಂತ ಧೀರ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೇ ಹಾದಿನಲ್ಲಿ ನಾನು ಹೋಗ್ತಾ ಇದ್ದೀನಿ. ಅಂಬೇಡ್ಕರ್ ಅವರು, ಬುದ್ಧ ಅವರು, ಬಸವಣ್ಣ ಅವರು, ಇವರು ನಮಗೆ ಸೈದ್ಧಾಂತಿಕವಾಗಿ ನಾನು ಅವ್ರ ಹಿನ್ನೆಲೆಯಲ್ಲಿ ಹೋಗ್ತೀನಿ, ನಾನು ಅವರ ಅನುಯಾಯಿ ಅಂತ ಹೇಳಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲಾ ಕಡೆನೂ ಕೂಡ ಕೇಳೋದನ್ನ ನಾವೆಲ್ಲರೂ ಕೂಡ ಕೇಳಿದೀವಿ. ಆದ್ರೆ ಯಾಕೆ ಈ ನಮ್ಮ ಮಹಿಳಾ ಸಿಬ್ಬಂದಿಗಳ ಮೇಲೆ ಆ ಒಂದು ಹೆಣ್ಣು ಮಕ್ಕಳ ಗೌರವ ಬರ್ಲಿಲ್ಲ ಅಂತಕ್ಕಂಥದ್ದನ್ನ ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯೋಚನೆ ಮಾಡ್ಬೇಕು. ಬಂಧುಗಳೇ, ಇವತ್ತು ಇಡೀ ರಾಜ್ಯ ಸರ್ಕಾರ ತನ್ನ ಬಜೆಟ್ ನಲ್ಲಿ ಪ್ರತಿಯೊಂದು ಸಭೆ ಸಮಾರಂಭಗಳೆಲ್ಲವೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಮುಖ್ಯಮಂತ್ರಿಗಳು, ದಕ್ಷ ರಾಜಕಾರಣಿ ಹೇಳ್ತಾರೆ, ಇವತ್ತೇನು ಮಹಿಳೆಯರ ಉದ್ಧಾರಕ್ಕೋಸ್ಕರ ಹಲವಾರು ಯೋಜನೆಗಳನ್ನ ಕೊಟ್ಟಿದೀವಿ, ಅವರ ರಕ್ಷಣೆ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಿ. CL ಅಂತೂ ನಿಮ್ಗೆ ಇಷ್ಟ ಬಂದಾಗಂತೂ ಸಿಗೋದಿಲ್ಲ. ಕನಿಷ್ಠ ಪ್ರಮಾಣದಲ್ಲಿ ನೀವು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಕ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವರಿಂದ ಉಳ್ಕೊಳ್ತಕ್ಕಂತ ವೇತನ ಇದೆಯಲ್ಲ, ಆ ವೇತನವನ್ನ ಸರಿ ಸಮಾನದ ವೇತನ ರೂಪದಲ್ಲಾದ್ರೂ ನಿಮ್ಮೆಲ್ಲರಿಗೂ ಕೂಡ ಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೇನೆ. ಬಂಧುಗಳೇ, ನಿಮ್ಮ ಹೋರಾಟ ನಿರಂತರವಾಗಿರ್ಲಿ. ನಿಮ್ಮ ಹೋರಾಟ ಇನ್ನೂ ಒಂದಷ್ಟು ಹೆಚ್ಚು ಕಿಚ್ಚನ್ನ ಹಬ್ಬಿಸ್ಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಂದು ಹೋರಾಟ ಮಾದರಿ ಏನಪ್ಪಾ ಆಗ್ಬೇಕು ಅಂದ್ರೆ, ಇದೇ ಜಾಗದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಹೋರಾಟ ಮಾಡೋದು ನೀವೆಲ್ಲರೂ ಕೂಡ ನೋಡಿದ್ವಿ. ಅವ್ರು ಬಂದು ಕುತ್ಕೊಂಡ್ರೆ ಆ ರೋಡಿಂದ ಈ ರೋಡ್ ತನಕ ಯಾವ ಬಸ್ಸು ಅಲ್ಲಾಡಕ್ ಆಗೋದಿಲ್ಲ. ಯಾವುದೇ ಸರ್ಕಾರ ಬಂದ್ರು ಕೂಡ ಅವ್ರು ಹೋರಾಟ ಮಾಡಿದಂತಾಗ ಏನು ಪಡ್ಕೊಳ್ತಾನೆ ಯಾವತ್ತೂ ಹೋಗಿಲ್ಲ. ಯಾಕೆ ಅಂದ್ರೆ ಅವ್ರ ಮಾಸ್ ಹಂಗಿದೆ. ಆದ್ರೆ ನಿಮ್ಮ ಹತ್ರ ಮಾಸ್ ಏನಿಲ್ಲ ಅಂತಲ್ಲ. ಇವತ್ತೇನು 8,000 ಜನ ಸಿಬ್ಬಂದಿಗಳಿದ್ರು, 1 to 5 ಅಂತ ಅನ್ಕೊಂಡ್ರು ಕೂಡ ಇಡೀ ಸರ್ಕಾರ ನಿಮ್ಮ ಹತ್ರ ಬರುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ನೆಪ ಮಾತ್ರಕ್ಕೆ ನಮ್ಮ ಮುಖಂಡರುಗಳು ಹೇಳ್ತಾರೆ, ಅವ್ರಿಗೂ ಮುಖ ತೋರಿಸ್ಬೇಕು, ಆ ಕಾರಣಕ್ಕೆ ಹೋಗಿದ್ ಬರೋಣ, ಬೆಳಗ್ಗೆ ಬರೋಣ, ಮಧ್ಯಾಹ್ನ ಹೋಗಿ ಮುಖ ತೋರಿಸ್ಬಿಡು, ಸಂಜೆ ಮತ್ತೆ ಮನೆಗೆ ಹೊರಟೋಗೋಣ ಅನ್ನೋದನ್ನ ಬಿಟ್ಟು ರಾತ್ರಿ ವಿಡಿಯೋನ ನೋಡಿದೆ, ತುಂಬಾ ಜನ ಪಾಪ ಇಲ್ಲೇ ಜಾಗರಣೆಯನ್ನು ಕೂಡ ಮಾಡಿದ್ರಿ. ಈ ಒಂದು ಮೆಜಾರಿಟಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ಬೇಕು. ನೀವು ಎಷ್ಟು ಬದ್ಧತೆಯಿಂದ ಈ ಹೋರಾಟವನ್ನ ನಿರ್ವಹಣೆ ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ಬೇಡಿಕೆ ಈಡೇರುತ್ತೆ. ಹಾಗಾಗಿ ನಿಮ್ಮ ಹೋರಾಟ ತುಂಬಾ ಗಟ್ಟಿ ದನಿಯಿಂದ ಇರ್ಲಿ. ನಿಮ್ಮ ನ್ಯಾಯಪರವಾದಂತ ಬೇಡಿಕೆ ಆದಷ್ಟು ಬೇಗ ಈಡೇರುತ್ತೆ. ನನ್ನ ಇತಿಮಿತಿನಲ್ಲಿ ಮತ್ತೆ ನಮ್ಮ ಸಂಘಟನೆಯ ಇತಿಮಿತಿನಲ್ಲಿ ಎಷ್ಟು ಸಾಧ್ಯನೋ ನಿಮ್ಮೊಟ್ಟಿಗೆ ಕೈ ಜೋಡಿಸ್ತಕ್ಕಂತ ಕೆಲಸವನ್ನ ನಾವು ನಿರಂತರ ಮಾಡ್ತೀವಿ. ಮಂಡ್ಯ ಜಿಲ್ಲೆ ಒಂದು ಹೋರಾಟ ಯಶಸ್ವಿ ಆಗೋ ತನಕನು ಯಾರು ಕೂಡ ಹಿಂದೆ ತೆಗಿಬಾರ್ದು ಅಂತೇಳಿ ತಮ್ಮೆಲ್ಲರೂ ಕೂಡ ಈ ಒಂದು ಶಿವರಾತ್ರಿ ಹಬ್ಬವನ್ನು ಕೂಡ ಬಿಟ್ಟು ಈ ಹೋರಾಟ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಈ ವರ್ಷದ ಹಬ್ಬ ಶಿವರಾತ್ರಿ ಹೋಗಿರ್ಬೋದು, ಇನ್ನು ನಿಮ್ಮ ಜೀವನ ಪೂರ್ತಿ ಶಿವರಾತ್ರಿ ಹಬ್ಬಗಳು ಬರುತ್ತೆ. ಆ ಹಬ್ಬಗಳು ಮತ್ತೆ ನಿಮ್ಮ ಮುಂದಿನ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ನಿಮ್ಮ ಹೋರಾಟ ಇನ್ನೂ ಗಟ್ಟಿಯಾಗಿರ್ಲಿ ಅಂತ ಹೇಳ್ತಾ, ಬೇಕೇ ಬೇಕು. ಸಿದ್ದರಾಮಯ್ಯನ್ಗೆ ಎಲ್ಲಿ ಕೇಳಿಸುತ್ತೆ ಸೌಂಡು? ನೀವು ಸಿದ್ದರಾಮಯ್ಯನ್ ಕೇಳಿಸ್ಬೇಕು ಅಂದ್ರೆ ನಿಮ್ಮ ಹೋರಾಟ ಗಟ್ಟಿಯಾಗಿರ್ಬೇಕು. ನೀವ್ ಇಲ್ಲಿ ಕೂರ್ತಾ ಇದ್ರೆ ಅಕ್ಕಪಕ್ಕದವರೆಲ್ಲ ಬಂದ್ ನಿಂತ್ಕೊಂಡು ನೋಡ್ಬೇಕು, ಇಲ್ಲೇನೋ ನಡೀತಾ ಇದೆ ಅಂತ ಹೇಳಿ. ಅವಾಗ ಮಾತ್ರ ಸಾಧ್ಯ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸಮಾನ ವೇತನ, ಸಮಾನ ವೇತನ, ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ. ದಯಮಾಡಿ ನಿಮ್ಮ ಹೋರಾಟ ಹೀಗೆ ನಿರಂತರವಿರಲಿ. ಧನ್ಯವಾದಗಳು.